ಗೋ ರಕ್ಷಣೆ ಮಾಡಿದ ಹಿಂದೂ ಕಾರ್ಯಕರ್ತ ರಾಜು ದೊಡಮನಿ ಹಾಗೂ ಹುಕ್ಕೇರಿ ಶ್ರೀರಾಮ್ ಸೇನೆ ಕಾರ್ಯಕರ್ತರು. ಹೌದು, ಇದು belagavi ಜಿಲ್ಲೆ ರಾಯಬಾಗ್ ದನದ ಮಾರುಕಟ್ಟೆಯಿಂದ ಅಂಕಲಗಿ ಕಸಾಯಿಖಾನೆಗೆ ಸಾಗುತ್ತಿದ್ದ ಗೋವಾಹನ. ಅದೆಷ್ಟೋ ವರ್ಷದಿಂದ ಗೋಸಾಗಾಟ ನಡೆಯುತ್ತಿದ್ದರೂ ಅಧಿಕಾರಿಗಳು ಕಂಡು ಕಾಣದಂತೆ ಕುರುಡು ಪ್ರದರ್ಶನ ಮೆರೆದಿರುವುದು ಎಷ್ಟರ ಮಟ್ಟಿಗೆ ಸರಿ? ಗೋ ರಕ್ಷಣೆ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಎಂದು ಹೇಳುತ್ತಿರುವ ಈ ಅಧಿಕಾರಿಗಳು ಗೋ ರಕ್ಷಣೆ ಮಾಡುತ್ತಿಲ್ಲ ಏಕೆ? ಇನ್ನು ಮುಂದೆ ಈ ಗೋಹತ್ಯೆ ಕದಿಮರಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿಸಿ, ಇಂಥವರ ಮಟ್ಟ ಕಟ್ಟುವವರೆಗೂ ನಾವು ಬಿಡಲ್ಲ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ ಶ್ರೀರಾಮ್ ಸೇನೆ ಕಾರ್ಯಕರ್ತ ರಾಜು ದೊಡಮನಿ. ಗೋ ರಕ್ಷಣೆ ಮಾಡಿದ ರಾಜು ದೊಡಮನಿ ಹಾಗೂ ಶ್ರೀರಾಮ್ ಸೇನೆ ಕಾರ್ಯಕರ್ತ ಸಾಗರ್ ವಾಲಿ, ಮಾರುತಿ ಬೆನ್ನಳ್ಳಿ ಹಾಗೂ ಹಲವಾರು ಶ್ರೀರಾಮ್ ಸೇನೆ ಕಾರ್ಯಕರ್ತರು ಗೋವುಗಳನ್ನು ರಕ್ಷಣೆ ಮಾಡಿ ಹುಕ್ಕೇರಿಯ ಗೋಶಾಲೆಗೆ ಒಪ್ಪಿಸಲಾಗಿದೆ. belagavi ಜಿಲ್ಲೆ ಗೋಕಾಕ್ ತಾಲೂಕಿನ ಅಂಕಲಗಿ, ಮೂಡಲಗಿ ತಾಲೂಕಿನ ಘಟಪ್ರಭಾ ಸೇರಿದಂತೆ ಹಲವಾರು ಕಡೆಗೆ ಈ ಗೋಹತ್ಯೆ ಬಹುದೊಡ್ಡ ಮಾಫಿಯಾ ಆಗಿ ಹರಡಿರುವುದು ಸಹಿತ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ಏಕೆ? ಇನ್ನು ಮುಂದಾದರೂ ಮೇಲಾಧಿಕಾರಿಗಳು ಇಂತಹ ಖದೀಮರ ಮೇಲೆ ಕ್ರಮ ಕೈಗೊಂಡು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರಾ ಎಂದು ಕಾದು ನೋಡಬೇಕಿದೆ.
ನಾವು ಘಟಪ್ರಭಾ ಶ್ರೀರಾಮ್ ಸೇನೆಯಿಂದ ಮಾತಾಡೋದ. ಒಬ್ಬ ಶ್ರೀರಾಮ್ ಸೇನೆ ತಳಕಟ್ನರ ಕಾರ್ಯಕರ್ತ ಒಬ್ಬರ ಬರೋ ಹೊತ್ನಾಗ ರೋಡಲ್ಲಿ ಒಂದು ಆಕಳ ಗಾಡಿ ನೋಡಿದ್ರೆ ಕಸಾಯಖಾನೆ ಹೊಂಟಿತ್ತು. ಆ ಕಸಾಯಖಾನೆ ಅಂಕಲಿಗೆ ಹೊಂಟಿತ್ತು. ಅಲ್ಲಿಂದ ಹುಕ್ಕೇರಿ ರೋಡ್ನಲ್ಲಿ ಇದನ್ನ ಆಕಳ ಗಾಡಿ ಹಿಡ್ದಾರ. ಬೆಳವಿ ಗೋಶಾಲೆಗೆ ನಾವು ಕಳ್ಸತ್ತೀವಿ ಈಗ. ಮತ್ತು ನಮ್ಮ ಉದ್ದೇಶ, ನಾವು ಧರ್ಮ ರಕ್ಷಣೆಯಾಗಿ, ಆ ಗೋಮಾತೆ ರಕ್ಷಣೆಯಾಗಿ ನಾವು ಸದಾ ಸಿದ್ಧರಾಗಿದ್ದೀವಿ. ಅದಕ್ಕೆ ಎಲ್ಲ ಒಂದು ಆರಕ್ಷಣೆ ಠಾಣೆಯೊಳಗಾಗಲಿ, ಎಲ್ಲ ಕಾರ್ಯಕರ್ತರಿಗಾಗಲಿ, ಪ್ರತಿಯೊಂದು ಎಲ್ಲೇ ಗೋ ಹತ್ಯೆ ನಡೀತಿದ್ದಂದ್ರೆ ಅಲ್ಲಿ ತಡೆಯಂಥದ್ದು ಕಾರ್ಯ ಆಗ್ಬೇಕಂತೇಳಿ ನಾವು ಶ್ರೀರಾಮ್ ಸೇನೆಯಿಂದಾಗಲಿ ಬಜರಂಗದಳದಿಂದ ಕೇಳ್ಕೊಳ್ತೀವಿ.
ನಮ್ಮ ಪ್ರಮುಖರೆಲ್ಲ ಒಂದು ಮಾಹಿತಿ ಕೊಟ್ಟರು ನನಗೆ, ಇಲ್ಲ ಹಿಂಗೆ ಆಕಳುಗಳನ್ನು ಕಸಾಯಿಖಾನೆಗೆ ಒಯ್ಯತ್ತಾರ, ಆ ದೃಷ್ಟಿಯಿಂದ ನೀವೆಲ್ಲ ಹಿರಿಯರು ಸ್ವಲ್ಪ ಬರ್ರಿ ಅಂತ ಹೇಳಿದಾಗ ತಕ್ಷಣವೇ ನಾವೇನು ಮಾಡ್ತೀವಿ ಅಂದರೆ ಎಲ್ಲರೂ ಕುಡ್ಕೊಂಡು ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತರ ಘಟಪ್ರಭಾ ಪ್ರಮುಖರು, ತಾಲೂಕಾ ಪ್ರಮುಖರು ಎಲ್ಲ ಮತ್ತು ನಮ್ಮ ಶ್ರೀರಾಮ ಸೇನೆಯ ತಾಲೂಕಾ ಪ್ರಮುಖರು ಎಲ್ಲ ಕುಡ್ಕೊಂಡು ಏನು ಮಾಡಿದ್ವಿ, ಕಾರ್ಯಾಚರಣೆ ಮಾಡಿದಾಗ ಇಲ್ಲಿ ಸ್ಟೇಷನ್ಗೆ ತೊಗೊಂಬಂದೆವು. ತೊಗೊಂಡಾಗ ಸುಮಾರು 4 5 ಅದಾವೆ. 5 ಅಂದ್ರೆ ಒಂದು ಕರು ಐತೆ ಅದ್ರ. ಆ ದೃಷ್ಟಿಯಿಂದ ಈಗ ಏನು ಮಾಡಿದ್ವಿ, ಮಾನ್ಯ PSI ಸಾಹೇಬ್ರನ್ನ ಎನ್ಕ್ವೈರಿ ಮಾಡಿರು. ಅವ್ರು ಏನಂದ್ರೆ ಅಂದ್ರೆ, ದಯವಿಟ್ಟು ನಾವು ಗೋ ಹತ್ಯೆಯನ್ನು ಇದನ್ನು ಸಂಪೂರ್ಣ ಅದನ್ನು ಖಂಡನೆ ಮಾಡ್ತೀವಿ, ಆ ದೃಷ್ಟಿಯಿಂದ ನೀವು ಏನು ಮಾಡ್ತೀರಿ ಕೇಳಿದಾಗ, ಏನಿಲ್ಲ ನಮ್ಮ ಗೋಗಳನ್ನು ನೀವು ಗೋಶಾಲೆ ಕಳಿಸ್ಬೇಕಂದಾಗ ಅವ್ರು ಅದಕ್ಕೆ ಆಯ್ತು ರೀ ಅಂತಂದ್ರು. ಅದಕ್ಕೆ ಗೋಗಳನ್ನು ಇವತ್ತೇನು ಮಾಡ್ತೀವಿ ಅಂದ್ರೆ ಬೆಳೆಯು ಗೋಶಾಲೆ ನಮ್ಮ ಗೌರ್ಮೆಂಟದ್ದೇ ಐತೆ ಅದು, ಸರ್ಕಾರಿ ಅಂದ್ರೆ ಹುಕ್ಕೇರಿ ಸ್ಟೇಷನ್ದಿಂದ ಒಂದು ತಂದು ಇವ್ರದ್ದು ಒಪ್ಸಿದ್ರು, ಗೋಗಳನ್ನು ಒಪ್ಸಿದ್ದಾರೆ.
ಒಂದು ಸೆಕೆಂಡ್ ಸರ್.
ಅದನ್ನು ನಾವೇನು ಮಾಡ್ತೀವಿ ಅಂದ್ರೆ, ನಾವು belagavi ಒಳಗೆ ಒಂದು ಗೌರ್ಮೆಂಟ್ದ ಗೋಶಾಲೆ ಐತಿ, ಅಂದ್ರೆ ಗೌರ್ಮೆಂಟ್ದ ಅನ್ನದಾನ ಒಂದು ಗೋಶಾಲೆ ಐತಿ. ಅದಕ್ಕೆ ಅಲ್ಲಿ ನಾವು ಅಲ್ಲಿ ಬರತ್ತೀವಿ. ಈಗ ಏನು ನಿತ್ಯ ನಿರಂತರವಾಗಿ ಏನು ಗೋಗಳನ್ನು ರಕ್ಷಣೆ ಮಾಡುವಂಥ ಬಕ್ರೀದಿಂದ ಹಿಡ್ಕೊಂಡು ಇಲ್ಲಿವರೆಗೆ ಸುಮಾರು ಒಂದು ಸಾವಿರಾರು ಗೋಗಳನ್ನು ಶ್ರೀರಾಮ ಸೇನೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಇರ್ಬೋದು, ರಕ್ಷಣೆ ಮಾಡಿದ್ದಾರೆ. ಅದೇ ರೀತಿ ಪ್ರತಿಯೊಬ್ಬರು ಕರ್ತವ್ಯ ಐತಿ, ಇದು ಹಿಂದೂ ಸಮಾಜದ ಕರ್ತವ್ಯ ಐತಿ. ಅದಕ್ಕೆ ಪ್ರತಿಯೊಬ್ಬ ಯುವಕರು ಏನು ಮಾಡ್ಬೇಕಂದ್ರೆ ರಕ್ಷಣೆ ಮಾಡುವಂಥದ್ದು ಆಗ್ಬೇಕು. ಗೋಗಳನ್ನು ರಕ್ಷಣೆ ಮಾಡಿದ್ರೆ ನಾವು ಧರ್ಮ ಉಳಿತೀವಿ ಅನ್ನೋ ದೃಷ್ಟಿಯಿಂದ ನಾವು ಎಲ್ಲರೂ ಕೊಡ್ಕೊಂಡು ಇವತ್ತು ಗೋವನ್ನು ರಕ್ಷಣೆ ಮಾಡಿದೀವಿ. ಅದಕ್ಕೆ ಮಾನ್ಯ ಸಾಹೇಬ್ರು ಇವತ್ತು belagavi ಗೋಶಾಲೆಗೆ, ಹುಕ್ಕೇರಿ ತಾಲೂಕು ಗೋಶಾಲೆಗೆ ಅದನ್ನು ಅಲ್ಲಿ ಕಳಿಸ್ರಂತ ಹೇಳಿದಾರೆ. ಅಲ್ಲಿ ಕಳಿಸ್ತಾ ಇದ್ದೀವಿ. ಮತ್ತು ನಿರಂತರವಾಗಿ ಗೋಗಳನ್ನು ರಕ್ಷಣೆ ಮಾಡ್ತೀವಿ ಅಂತ ಶ್ರೀರಾಮ ಸೇನೆ ಬಜರಂಗ ದಳದ ವತಿಯಿಂದ ನಾವು ಕೇಳ್ಕೊಳ್ತೀವಿ.
ಹೆಸರು.